ನಮ್ಮ ಹೆಸರು ಅಶೋಕ್ ಅಂತಂದೇಳಿ. ನಾವು ಕೊಪ್ಪಳ ತಾಲೂಕಿನ ಅಳವಂಡಿ ಗ್ರಾಮದವರು. ನನ್ನ ಮಗ ಈಗ ನೈನ್ತ್ ಮುಗಿಸಿ ಟೆಂತ್ ಕ್ಲಾಸಿಗೆ ಹೋಗ್ತಾ ಇದ್ದಾನೆ. ಆತನಿಗಾಗಿ ನಾವು ಫೇಸ್ಬುಕ್ನಲ್ಲಿ ನೋಡಿದೊಳಗೆ ಮೊಟ್ಟೆಯಿಂದ ಚಿಟ್ಟೆಯವರೆಗೆ ಒಂದು ಈ ಒಂದು ಅಟ್ರಾಕ್ಟಿವ್ ಲೈನನ್ನು ನಮ್ಮನ್ನು ಆಕರ್ಷಣೆ ಮಾಡಿತು. ಆ ಒಂದು ಕಾರಣವಾಗಿ ನಮ್ಮ ಜೀವನ್ ರೆಡ್ಡಿಯನ್ನು ಕೂಡ ನಾವು ಇಲ್ಲಿ ಬೇಸಿಗೆ ಒಂದು ಎರಡು ತಿಂಗಳಲ್ಲಿ ಕೋಚಿಂಗನ್ನು ಕಳಿಸಿದ್ವಿ. ಆತನ ಕಲಿಕಾ ಮಟ್ಟ, ಜ್ಞಾನಾರ್ಜನೆ ಒಂದು ಸ್ವಲ್ಪ ಚೆನ್ನಾಗಾಗಿದೆ ಅಂತಂದು ಹೇಳ್ಬೋದು. ಜೊತೆಗೆ ಆತ ಇಲ್ಲಿ ಕಲ್ತಿರೋದ್ರಿಂದ ಸ್ವತಂತ್ರವಾಗಿ ಮುಂದೆ ಏನು ಮಾಡಬೇಕು, ಏನು ಹೆಂಗೆ ಬದುಕಬೇಕು ಅನ್ನೋದನ್ನು ಮಾತ್ರ ಕಲ್ತಿದ್ದಾನೆ. ಈ ಮನ್ವಂತರ ಒಂದು ತಂಡಕ್ಕೆ ಅಭಿನಂದನೆಗಳು. ಆತ ಜೀವನ ಓದಿನಲ್ಲಿ ಒಂದು ಸ್ವಲ್ಪ ಹಿಂದೆ ಇದ್ದ, ಆದರೆ ಈಗೀಗ ಅದರ ಫಲಿತಾಂಶ ನಮಗೆ ಸಿಗ್ತಿದೆ. ಇಂಗ್ಲೀಷು ಮತ್ತು ಕನ್ನಡವನ್ನು ಚೆನ್ನಾಗಿ ಓದ್ತಾ ಇದ್ದಾನೆ. ಇನ್ನು ಮುಂದಿನ ಅವಧಿಯಲ್ಲಿ ಆತನಿಗೆ ಅನುಕೂಲ ಆತಂದ್ರೆ ನಾವು ಈ ಒಂದು ಮನ್ವಂತರ ಕ್ಲಾಸಿಗೆ ಹಾಕ್ತೀವಿ ಅಂತ ಹೇಳ್ತಾ ನಮಗೆ ತಮಗೆ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ.